ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘ ಕುಳಾಯಿದ ವರ್ಷದ ಆಚರಣೆ 38ನೇ ವರ್ಷದ ಭಜನಾ ಮಂಗಳೋತ್ಸವ ಬೊಕ್ಕ ಸಭಾ ಕಾರ್ಯಕ್ರಮ ಅಟ್ಟಣೆ ಆದಿತ್ತಂಡು. ಸಂಘದ ಗುರ್ಕಾರ್ಯರು ಪ್ರಭಾಕರ ಕುಳಾಯಿ ಗುರ್ಕಾರ್ಮೆಣ್ ನಡತಿನ ಸಭೆಟ್ ಸಾಧಕರಿಗೆ ತಮ್ಮನದ ಮರ್ಯಾದೆ ಬೊಕ್ಕ ಸಂಘದ ಸದಸ್ಯರಾದಿತ್ತದು ಸಾಧನೆ ಮಲ್ತನಕ್ಲಿಗೆ ಮರ್ಯಾದೆ ಮಲ್ತೇರು. ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘ ಕುಳಾಯಿದ ವರ್ಷದ ಆಚರಣೆ 38ನೇ ಭಜನಾ ಮಂಗಳೋತ್ಸವ ಲೇಕೊಡು ಬಯ್ಯಗ್ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘ ಕುಳಾಯಿದ ಗುರುಕಾರ್ಯರು ಪ್ರಭಾಕರ ಕುಳಾಯಿ ಗುರುಕಾರ್ಮಿಡಿ ಸಭಾ ಕಾರ್ಯಕ್ರಮ ಆಚರಣೆ ಆದಿತ್ತದು. ಕಾರ್ಯಕ್ರಮಟು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆತಿನಾರು ಶಾರದಾ ಆರ್ಟ್ಸ್ ಸುರತ್ಕಲ್ದ ಪದ್ಮನಾಭ ದೇವಾಡಿಗ, ಸುರತ್ಕಲ್ ನಾಗರಿಕ ಸಲಹಾ ಸಮಿತಿಯ ಸ್ವಚ್ಛತಾ ಅಭಿಯಾನದ ಸಂಯೋಜಕರು ಸತೀಶ್ ಸದಾನಂದ ಹೊಸಬೆಟ್ಟು ಮುಖ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯಿನ ಯೋಗೀಶ್ ಕಾಂಚನ್ ಕುಳಾಯಿ ಮುಕುಲಿಗೆ ಸಮ್ಮಾನದ ಮರ್ಯಾದೆ ಮಲ್ತೇರು. ಸಂಘದ ಸದಸ್ಯರಾದಿತ್ಯದ ಲಕ್ಷ್ಮೀ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಾಯಿನ ಎಂಟಿ ಸಾಲ್ಯನ್ ಕುಲಾಯಿ, ಸುರತ್ಕಲ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾಯಿನ ಗೋಪಾಲ ಬಂಗೇರ ಕುಳಾಯಿ, ಪ್ರಜಾಪ್ರಭುತ್ವ ದಿನಾಚರಣೆಯಡು ಪಾಲ್ದೆತೊನ್ನ ಗೋವಿಂದಾಸ್ ಕಾಲೇಜ್ ವಿದ್ಯಾರ್ಥಿನಿ ರಶ್ಮಿ ಜೆ ಅಂಚನ್ರಿಗೆ ಮರ್ಯಾದೆ ಮಲ್ತೇರು. ಯುವವಾಹಿನಿ ಕೇಂದ್ರ ಸಮಿತಿದ ಗುರುಕಾರ್ಯರು ಡಾಕ್ಟರ್ ರಾಜಾರಾಮ್ ಕೆಬಿ ಕಾರ್ಯಕ್ರಮವನ್ನು ಉದ್ದೇಶಿಸಿದ ಪಾತಿರೇರು.
ಶಿಕ್ಷಣ ಮೌಲ್ಯಾಧಾರಿತ ಶಿಕ್ಷಣ. ಶಾಲೆಡ್ 100 ಮಾರ್ಕ್ ದೆಪ್ಪೊಡು, 100ರಲ್ಲಿ 100 ತೆಗಿ 95 ಮಿಷನ್ ಪನ್ಪೇರು, 108 100 ದೆಪ್ಪೊಡು ಖಂಡಿತ. ಐತ ಜೊತೆಗೆ ನಮ್ಮ ಜೀವನಡ್ಲ ಬದುಕಡ್ಲ 108 100 ದೆಪ್ಪುನಂಚ ನಮ್ಮ ಪ್ರಯತ್ನ ಮಲ್ಪೊಡು. ಐಕ್ ಪೋಷಕರ್ನಕ್ಲು ಆ ದೃಷ್ಟಿಡ್ಲ ನಿಕ್ಲೆ ಕೆಲಸ ಮಲ್ಪೊಡು. ನೈತಿಕ ಸ್ಥೈರ್ಯ ಕೊರ್ಪುನಂಚಿನ, ನೈತಿಕ ಮೌಲ್ಯ ಕೊರ್ಪುನಂಚಿನ ಶಿಕ್ಷಣ ಇಲ್ಲಲ್ಲ ಅಕ್ಲೆ ಕಲ್ಪಂಡ ಜೋಕುಲು ಧೈರ್ಯಡು ಅಕ್ಲೆ ಸಮಾಜನ ಎದುರಿಸ ಒವ್ವೇ ಕಷ್ಟ ಬತ್ತಲ್ಲ ಎದುರಿಸನ ಶಕ್ತಿ ಅಕ್ಲೆಗೆ ಇಪ್ಪುಡು ಪಣ್ಣೊಂದು ಈ ರೀತಿದ ಶಿಕ್ಷಣ ನಮ್ಮ ಜೋಕುಲೆ ಕೊರ್ಕ, ನಮ್ಮ ದುಂಬದ ಜನಾಂಗಗೂ ಕೊರ್ಕಂದ್ರೆ ಈ ಸಂದರ್ಭಡು ಯಾನು ಪಂಡೊಂದು service to humanity is the best work of life ಪನ್ಪೇರು. ಮನುಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ. ಈ ಸಂಘ ಅವೇ ಸಾಧ್ಯಡು ಈ ಸಂಘಟನೆ ಮಲ್ಪನ ಒಟ್ಟಿಗೆ ಸಮಾಜದ ಪಾಪದಕಲ್ನ ಬಡವರನ್ನ ಜೋಕುಲ್ನ ಶಿಕ್ಷಣ ಕಾವಡು ಆತನ ಆರೋಗ್ಯದ ದೃಷ್ಟಿಯಾದ ಮಸ್ತ್ ನಿಕ್ಲೆ ಕೆಲಸ ಮಲ್ತೊಂದುಲ್ಲರು. ಐಕ್ಲೆ ಯಾನು ಅಭಿನಂದನೆ ಸಲ್ಲಿಸವನ್ನ.
ಮಹಾನಗರ ಪಾಲಿಕೆ ಒತ್ತು ಮೇಯರ್ ಶ್ರೀಮತಿ ವೇದಾವತಿ, ನಮ್ಮ ಕುಡ್ಲದ ನಿರ್ದೇಶಕರು ಮೋಹನ್ ಬಿ ಕರ್ಕೇರ ಬೆನ್ನೆರಾದ ಪಾಲ್ದೆ ತೊಂದಿರು. ಸಂಘದ ಭಜನಾ ಮಂಡಳಿ ಗುರುಕಾರ್ಯರು ಕಿಶೋರ್ ಕೋಟ್ಯನ್, ಮಹಿಳಾ ಸಂಘದ ಶ್ರೀಮತಿ ವೇದಶೇಖರ್, ಕಾರ್ಯಂತಿರು ಕೃಷ್ಣ ಪಿ ಅಂಚನ್, ಸುನಿಲ್ ಕುಳಾಯಿ ಪಾಲ್ದೆ ತೊಂದಿರು.
Pushparaj Kulai,
ಯೋಗೀಶ್ ಸನಿಲ್ ಕಾರ್ಯಕ್ರಮ ಸುಧಾರ್ಥ ಕುರಿ.